ಕೆನಡಾ ದೇಶದ 80%ರಷ್ಟು ಭಾಗ ಖಾಲಿ ಇದೆ. ಯಾಕೆ ಹೀಗೆ? ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ಸಂಗತಿ. ಕೆನಡಾ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ದೇಶ. ಆದ್ರೂ ಆ ದೇಶ ಇಷ್ಟೊಂದು ದೊಡ್ಡದಾಗಿದ್ರೂ ಕೂಡ ಈ ದೇಶದ ಜನಸಂಖ್ಯೆ ಸ್ಪೇನ್ ದೇಶಕ್ಕಿಂತಲೂ ಕಡಿಮೆ ಇದೆ. ಜಗತ್ತಿನ ಎರಡನೇ ಅತಿ ದೊಡ್ಡ ದೇಶದ ಜನಸಂಖ್ಯೆ ಕೇವಲ 3.5 ಕೋಟಿ ಮಾತ್ರ. ಕೆನಡಾದ 90ರಷ್ಟು ಜನ ಈ ಲೈನ್ನ ಉತ್ತರ ಭಾಗದಲ್ಲಿ ನೆಲೆಸಿದ್ದಾರೆ. ಇಲ್ಲಿ ನೋಡಿ, ಇದು ಕೆನಡಾದಲ್ಲಿ ಖಾಲಿ ಇರುವ ಭೂಮಿ. ಇಲ್ಲಿಂದ ರಷ್ಯಾದವರೆಗೂ ಇಲ್ಲಿರೋದು ಖಾಲಿ ಖಾಲಿ ಜಾಗ ಮಾತ್ರ. ಆದ್ರೆ ಯಾಕೆ ಹೀಗೆ? ಇದಕ್ಕೆಲ್ಲ ಕಾರಣವಾಗಿರೋದು ಚಳಿ. ಇಲ್ಲಿನ ಟೆಂಪರೇಚರ್ 0 ಡಿಗ್ರಿಗಿಂತ ಕಡಿಮೆ ಇರುತ್ತೆ. ಹೀಗಾಗಿ ಇಲ್ಲಿ ಜೀವನ ಮಾಡೋದು ತುಂಬಾನೇ ಕಷ್ಟ. ಕೇವಲ ಇದೊಂದು ಕಾರಣ ಮಾತ್ರವಲ್ಲ, ದೇಶದ ಅರ್ಧದಷ್ಟನ್ನ ಕೆನಡಿಯನ್ ಶೀಲ್ಡ್ ಆವರಿಸಿದೆ. ಅಂದ್ರೆ ಈ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಬಂಡೆಗಳೇ ತುಂಬಿ ತುಳುಕಾಡ್ತಾ ಇದೆ. ಹಾಗಾಗಿ ಈ ಪ್ರದೇಶದಲ್ಲಿ ಕೃಷಿ ಮಾಡೋದಕ್ಕೆ ಅಥವಾ ಬೇರೆ ಏನು ಮಾಡೋದಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ಕೆನಡಾದ ಜನಸಂಖ್ಯೆಯ ಅತಿ ಹೆಚ್ಚು ಜನರು 160 ಕಿಲೋಮೀಟರ್ ಒಳಗಿನ ಪ್ರದೇಶದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಈ ವಿಷಯ ನಿಮಗೆ ಮೊದಲ ಬಾರಿಗೆ ಗೊತ್ತಾಗಿದ್ರೆ ಕಮೆಂಟ್ ಮಾಡಿ, ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ.